ಬರ್ರಿ ಬರ್ರಿ ಬರ್ರಿ, ಸಕ್ಕತ್ತಾಗಿದೆ. ಮೋಡ ಮೂವ್ ಆಗ್ತಾಯಿದೆ ಆ ಕಡೆ. ಸಾಕು, ಇಷ್ಟು ನೋಡಿದ್ರೆ ಬೇಜಾನಾಗ್ಬಿಡುತ್ತೆ. ಅಷ್ಟು ಸಮಾಧಾನ ಆಗ್ತಾಯಿದೆ ಅಂದರೆ ಮನಸ್ಸಿಗೆ ಅಷ್ಟು ಸಮಾಧಾನ ಆಗ್ತಾಯಿದೆ. ಇದೇ ಪ್ರಕೃತಿ. ಪ್ರಕೃತಿ ಒಂಥರ ಮಾಯೆ. ಸೊ ಆ ಮಾಯೆ ನಮ್ಮೊಳಗೆ ಹೆಂಗಿರುತ್ತೆ ಅನ್ನೋದು ಇಲ್ಲೇ ತೋರಿಸ್ಬಿಡುತ್ತೆ.
A few moments later.
ಊಟಿಗೆ ಹೋಗೋ ಒಂದು ರೋಡಲ್ಲಿ ಘಾಟ್ ಸೆಕ್ಷನ್ ಸಿಗುತ್ತೆ. ಆರಾಮಾಗಿ ಘಾಟ್ ಕೂಡ ಮಸ್ತಾಗಿ ಎಂಜಾಯ್ ಮಾಡ್ಬೋದು. ಏನು ವೆದರ್ ಅಂತೀರಾ ನೀವು, ಬಂದು ಈ ಸಲ ರೈಡ್ ಮಾಡಿದ್ರೆ ಗೊತ್ತಾಗತ್ತೆ. ಸೈಕ್ ಆಗಿದೆ ಮಾತ್ರ. ಹೋ, ಸಕ್ಕತ್ತಾಗಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಹೆಂಗಿದೆ ನೋಡಿ ಅಪ್ಪ. ಸ್ವಲ್ಪ ಇಲ್ಲಿ ಘಾಟ್ಸು ಟಫ್ ಇದೆ ಲೈಟಾಗಿ. ಸೊ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಓಡಿಸಿದ್ರೆ ಚೆನ್ನಾಗಿ. ವಾಹ್, ಬಾ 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 ಬಾ.
Later.
So ಇವಾಗ ನಿಯರ್ ಟು ಊಟಿ ಇದ್ದೀವಿ. ಇನ್ನೂ ಸ್ವಲ್ಪ ಹೊತ್ತಲ್ಲಿ ರೀಚ್ ಆಗ್ತೀವಿ ಒಳಗಡೆ. ಈಗ ಎಂಟ್ರಿ ಆಗಿದ್ದೀವಿ. ಒಳ್ಳೆ ವೆದರ್ ಮಾತ್ರ, ಆಹಾ, ಸೈಕ್ ಅನಿಸ್ತಾ ಇದೆ.
ಓ, ಅಷ್ಟೇನಾ ವೆಲ್ಕ್ರೋ ಇರೋದು?
ಏನಾಯ್ತು?
ಇಲ್ಲ, ಇದು ವೆಲ್ಕ್ರೋ ಅಂದ್ರೆ ಬಿಡಿ ಬಿಡಿ, ಪರವಾಗಿಲ್ಲ.
ಹ್ಞೂ, ಇನ್ನು ಎಷ್ಟು ದೂರ ಇದೆ ಊಟಿ?
ಇನ್ನು eleven kilometre.
Eleven kilometres. So eleven kilometres ಹೋಗಿ ಮುಂದೆ ಸಿಗೋಣ ಏನಂತ.
Day two.
So ನಾವು ಊಟಿಗೆ ಸಂಜೆ ರೀಚ್ ಆದ್ವಿ. ಏಳುವರೆ ಹಂಗೆ ರೀಚ್ ಆದ್ಮೇಲೆ ಬ್ಯಾಟ್ರಿ ಲೈಫ್ ಇರಲಿಲ್ಲ, ಸೊ ಅದು ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ನೆಕ್ಸ್ಟ್ ಇವಾಗ ಮಾರ್ನಿಂಗ್ ಬೆಳಗ್ಗೆ ಎದ್ಬಿಟ್ಟು ಇವಾಗ ನೆಕ್ಸ್ಟ್ ಊಟಿನ ನೋಡ್ಕೊಂಬರೋದು. ಫಸ್ಟ್ ಈಗ ಲೇಕ್ ಹತ್ರ ಹೋಗಿ ಜಸ್ಟ್ ಹಂಗೆ ಅದನ್ನು, ಅಂದರೆ ಒಳಗಡೆ ಬೋಟಿಂಗ್ ಎಲ್ಲ ಸ್ಟಾರ್ಟ್ ಆಗಿರಲ್ಲ ಅಷ್ಟು ಬೇಗ. ಸೊ ನಾವು ಹಂಗೆ ನೋಡಿಕೊಂಡು ನೆಕ್ಸ್ಟು ಬೇರೆ ಕಡೆ ಎಲ್ಲಾದರೂ ಸುತ್ತಮುತ್ತ ಪ್ಲೇಸ್ಗಳನ್ನು ನೋಡಿಕೊಂಡು ಬರೋ ಪ್ಲ್ಯಾನಲ್ಲಿದ್ದೀವಿ. ಸೊ ನೋಡೋಣ ಹೆಂಗಾಗತ್ತೆ ಅಂತ. ಸೊ ಅಂದರೂ ಸಿಕ್ಕಾಪಟ್ಟೆ ಚಳಿ ಇತ್ತು ನೈಟ್ ಮಾತ್ರ, ಹೆವಿ ಅಂದರೆ ಹೆವಿ ಚಳಿ. ಸೊ ಇವಾಗ ಸ್ವಲ್ಪ ಓಕೆ ಇದೆ, ನೈಟ್ ಅಂತೂ ಸಿಕ್ಕಾಪಟ್ಟೆ ಚಳಿ ಇತ್ತು. ಸೊ ಅದಕ್ಕೆ ಅನ್ಸುತ್ತೆ ಅಲ್ಲ ಊಟಿಗೆ ಬರೋದು.
ಅನಿಸ್ತಾ ಇದೆಯಾ? ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?
ಆಹಾ ಹಾ ಹಾ, ಊಟಿ. ಏ ರೇನ್ಕೋಟೆ ತಗೊಂಡಿಲ್ಲ ಯಾರು, ಹಂಗೆ ಬಂದಿದ್ದೀರಾ? ಯಾಕೆ ಹಿಂಗೆ ಆಡ್ತಾವ? ಕಾಲೆ ಊಟಿ ಊಟಿ ಊಟಿ. ಆ್ಯಕ್ಚುಲಿ ಊಟಿಲಿ ಏನೂ ಇಲ್ಲ.
ಓಕೆ, ಓ ನೈಸಾ. ಸೊ ನಾ ತುಂಬ ಕಡೆ ನೋಡಿದೆ, ಎಲ್ಲ ಕಡೆ ಡಸ್ಟ್ ಹಂಗೆ ಹಾಕ್ಬಿಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಗಲೀಜಿದೆ ಎಲ್ಲ ಕಡೆನೂ. ಸೊ ಮೇಂಟೆನೆನ್ಸ್ ಮಾಡ್ಕೊಂಡಿಲ್ಲ, ಏನಕ್ಕೆ ಹಿಂಗೆ ಮಾಡ್ತಿದ್ದಾರೆ ಗೊತ್ತಿಲ್ಲ, ಸ್ವಲ್ಪ ನೋಡ್ಕೋಬೇಕದು. Okay okay okay. Ooty lake boat house ಇದು, ಬೋಟ್ ಹೌಸ್ ಎಕ್ಸಿಟ್ ಎಂಟ್ರಿ.
ಅದೇ ಎಂಟ್ರಿ ಅಲ್ಲಿಂದ ಇದೆ ಅನ್ಸುತ್ತೆ ಒಳಗಡೆ.
ಇನ್ನೂ ಓಪನ್ ಆಗಿಲ್ಲ ಅನ್ಸುತ್ತೆ.
ಓಕೆ, ಆ ಬೆಟ್ಟಕ್ಕೆ ಹೋಗೋಣ ನಡಿ ಮತ್ತೆ. ಆಗ
ಬೆಟ್ಟಕ್ಕೆ ಹಿಂಗೆ ಹೋಗೋಕ್ಕಾಗಲ್ಲ, ರೈನ್ ಕೋಟ್ ತೊಗೊಂಡೋಗಿ ಹಂಗೆ ಹೋಗ್ತೀಯಾ? ಓ ಒಳ್ಳೆ ವೆದರು. ನಾವು ದೊಡ್ಡ ಬೆಟ್ಟ ಹೋಗೋದಿತ್ತು, ದೊಡ್ಡ ಬೆಟ್ಟ ಕ್ಯಾನ್ಸಲ್ ಆಗಿದೆ. ಯಾಕಂದ್ರೆ ಅಲ್ಲೇನೋ ರೋಡ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅಂತ ನಮಗೀಗ ಅದು ನೋಡೋಕ್ಕಾಗಲ್ಲ. ಹಿಂಗಿದೆ ನೋಡಪ್ಪ ವೆದರು. ಆಹಾ ಹಾ ಹಾ. ಇಲ್ಲೇ ಇರ್ತೀನಿ ಅಂದ್ರೆ ಆಗಲ್ಲ, ಏನೋ ಬಂದು ಹಿಂಗೆ ಫೋಟೋ ತಕೊಂಡು ಹೋದೆ ಅಷ್ಟೇ. ಬಟ್ಟೆ ಒಂದು ಅಂಡರ್ ಒಣಗಾಕ್ಬೇಕಂತಂದ್ರೆ ಯಾವ ಕತೆನೋ ಗೊತ್ತಿಲ್ಲ. ಇನ್ನರ್ ವೇಸ್ ಎಲ್ಲ ಆಲ್ಮೋಸ್ಟ್ ಟ್ವೆಂಟಿ ಪೇರ್ಸ್ ಇದ್ದೆ, ಇಲ್ಲ ಇಲ್ಲ ತರ್ಟಿ ಪೇರ್ಸ್ ಇಟ್ಕೋಬೇಕು ದಿನಕ್ಕೊಂದೊಂದು ಅಂತ ತಿಂಗಳಿಗೆ. ಹಾಂ ಸರಿ ಹೋಗುತ್ತೆ. ಹಾಂ ಸಕಲೇಶ್ಪುರನೂ ಅದೇ ಅಲ್ಲ ನಿಮ್ಮದು, ಮಡಿಕೇರಿ, ಸಕಲೇಶ್ಪುರ, ಮಂಗಳೂರು ಅವಾಗ ಹಂಗಿತ್ತು, ಬಟ್ ಇವಾಗ ಏನು ಆ ಥರ ಅಷ್ಟಿಲ್ಲ.
One hour later.
So botanical garden ಇದು ಗ್ಲಾಸ್ ಹೌಸ್. ಇವಾಗ ಗ್ಲಾಸ್ ಹೌಸ್ ಒಳಗಡೆ ಇವನ್ ತುಂಬ ಫ್ಲವರ್ಸು ಎಲ್ಲ ಇಟ್ಟಿದ್ದಾರೆ, ಪ್ಲಾ ಪಾಟಲ್ಲಿ ಹಾಕಿ. ಓಕೆ, ಒಳಗಡೆ ಸೊ ವೆರೈಟೀಸ್ ಆಫ್ ಫ್ಲವರ್ಸ್ ಇದ್ದಾವೆ. ತುಂಬ ಹೆಣ್ಮಕ್ಳಿಗೆ ಇದೆಲ್ಲ ಗೊತ್ತಿರುತ್ತೆ, ನಮಗೆ ಇದೆಲ್ಲ ಐಡಿಯಾ ಇಲ್ಲ, ಬಟ್ ಸಖತ್ತಾಗಿ ಮಾಡಿದ್ದಾರೆ. ಕ್ಲಿಚಕ್ ಫೋಟೋ ಮುಸ್ತಾಪ. ಸೊ ತುಂಬ ವೆರೈಟೀಸ್ ಆಫ್ ಫ್ಲವರ್ಸ್ ಇಂದೆಂಥ ಹೂಗಳಿದೆ. ಸೊ ಇದೆಲ್ಲ ನಮ್ಗೆ ಗೊತ್ತಾಗಲ್ಲ. ಸೊ ಯಾವ್ದಾರ ಬೇಕು ಒಂಥರ ನೋಡೋಕ್ಕೆ ಆರಾಮಾಗಿ ಸ್ಪೆಂಡ್ ಮಾಡ್ಬೋದು ಪ್ಲ್ಯಾಂಟ್ಸ್ ಜೊತೆ ಅಂತ ಥರ ಮಾಡಿದ್ದಾರೆ. ಇವನ್ ನಿಮಗೆ ಯಾವುದು ಬೇಕೋ ಅದನ್ನ ಕೂಡ ನೀವು ತೊಗೊಂಡು ಹೋಗ್ಬೋದು. ಓಕೆ, ಇಲ್ಲಿಂದ ಈ ಥರ ಕಾಣಿಸುತ್ತೆ ಈ ಒಂದು ವ್ಯೂವಲ್ಲಿ. ಸೊ ನೆಕ್ಸ್ಟು ಹೊರಗಡೆ ಹೋಗೋಣ. ಇಲ್ಲಿಂದ ಆ ಕಡೆಯಿಂದ ಎಂಟ್ರಿ ಆಗಿ ಸೊ ಇಲ್ಲಿಂದ ಎಕ್ಸಿಟ್ ಇದೆ. ಸೊ ಚೆನ್ನಾಗಿದೆ ನೋಡೋದಕ್ಕೆ ಮಾತ್ರ, ಒಳ್ಳೆ ಮಸ್ತಾಗಿದೆ.
The
<sighs> ಈ ಥರ ಕಾಣಿಸುತ್ತೆ ವ್ಯೂಸು. ಸೊ ಇವಾಗ ಗೌರ್ಮೆಂಟ್ ಬೊಟಾನಿಕಲ್ ಗಾರ್ಡನ್ ಅಂತ ಫುಲ್ ಹೆಸರೇ ಅದು. ಸೊ ಇದು ಬೊಟಾನಿಕಲ್ ಗಾರ್ಡನ್ ಇಲ್ಲಿ ಮಾತ್ರ ಸಖತ್ತಾಗಿದೆ.
ಇನ್ನೊಂದು ಓಪನ್ ಮಾಡ್ತಾರಲ್ಲ,
ಹಾಂ ಹಾಂ ಮಲ್ಕೊಂಬಿಡ್ಬೋದು,
ಎಷ್ಟೊಂದು ಫಿಲಮ್ ಶೂಟ್ಸ್ ಇಲ್ಲಿ ಮಾಡಿದ್ದಾರೆ ಅನ್ಸುತ್ತೆ.
ಮಾಡಿರ್ತಾರೆ ಆಬ್ವಿಯಸ್ಲಿ, ಮಾಡಲೇಬೇಕು. ಸೊ ಎಂಟ್ರೆನ್ಸ್ ಒಬ್ಬರಿಗೆ ಹಂಡ್ರೆಡ್ ರುಪೀಸ್ ಇರುತ್ತೆ. ಟಿಕೆಟ್ಸ್ ತೊಗೋಬೇಕು ನೀವು. ಟಿಕೆಟ್ಸ್ ತೊಗೊಂಡು ಆರಾಮ ಒಳಗಡೆ ಬಂದು ಕ್ವಾಲಿಟಿ ಸ್ಪೆಂಡ್ ಅಂತಂದರೆ ಮಾರ್ನಿಂಗ್ ಸೆವೆನ್ ತರ್ಟಿ ಟು ಸಂಜೆ ಫೈವ್ ತನಕ ಇರುತ್ತೆ. ಆರಾಮಾಗಿ ಗ್ರಾಸ್ ಕಟಿಂಗ್ಸ್ ಮಾಡಿ ನೀಟಾಗಿ ಮಾಡಿಟ್ಟಿದ್ದಾರೆ. ನೈಸ್ ಕಾಣಿಸ್ತಾ ಇದೆ. ಇದರಲ್ಲಿ ಒಂಥರ ಶೇಪ್ ಮಾಡಿದ್ದಾರೆ, ಮಂಕಿ ಶೇಪ್ ಏನೋ ಸಮಥಿಂಗ್ ಮಾಡಿದ್ದಾರೆ.
ಸರಿ, ಬದನೆಕಾಯಿ ಅಲ್ಲಿ ಹಾಗಲಕಾಯಿ ಇದೆ ನೋಡ್ರಿ.
ಸೊ ಇಲ್ಲಿ ನೆಕ್ಸ್ಟು ಸೇಲ್ಸ್ ಕೌಂಟರ್.
ಬದನೆಕಾಯಿ ಬದನೆಕಾಯಿ
ಹಾಂ, ಬದನೆಕಾಯಿ ಸ್ಟೇಬಲ್ ಮಾಡ್ಕೊಂಡಿದ್ದಾರೆ, ನೋಡೋಣ. ಓ ಬದನೆಕಾಯಿ ಅಲ್ಲಿದೆ, ಬದನೆಕಾಯಿ ಸಖತ್ತಾಗಿದೆ ಮಾತ್ರ.
ಸರ್ ಹಿಂಗೆ ಹೋಗ
ಹಿಂಗೆ ಪಾರ್ಕಿಂಗ್ ಇಲ್ಲ ಸರ್. என்ன ಸರ್ என்ன பண்ணிட்டு இருக்கேன் ಸರ್?
ಅಲ್ಲಿ ಪಪಾಯ ಆಯ್ತು ನೋಡಲ್ಲಿ, ಚಿಕ್ಕ ಮಗು ಹೋಗ್ತಾ ಇತ್ತು ನೋಡಿ, ಕಾ ವಾಟರ್ ಮೆಲನ್ನು ಪಪಾಯ, ಬಾಗಿಲಕಾಯಿ ಆಯ್ತು ನೋಡಿ ಸಂದೀಪ್ ಅಲ್ಲಿ.
ಹಾಂ, ವಾಟರ್ ಮೆಲನ್ ಐತೆ ನೋಡಲ್ಲಿ.
ಬದನೆಕಾಯಿ
ಬದನೆಕಾಯಿ,
ಸೋರೆಕಾಯಿ ಬದನೆಕಾಯಿ ನುಗ್ಗೆಕಾಯಿ ಇಲ್ಲ,
ಚೇಸ್ ಚೇಸ್.
ಅದು ದೂರ ನೋಡ್ರೆ ಶಿವಲಿಂಗ ಥರ ಕಾಣ್ತಾ ಇದೆ, ಬಟ್
ಏ ಹೌದು,
ಮರ ಕಟ್ಟಾಗಿದೆ, ಬಟ್ ಅದ್ರ ಮೇಲೆ
ಅದು ಬೇರೆ ಗಿಡ ಇರ್ಬೇಕು,
ಬೇರೆ ಗಿಡ ಬೆಳೀತಾರೆ
ಬೇರೆ ಕಡೆ ಬೆಳೆದಿದೆ,
ಸೆಂಟ್ರಿಂದ ಬಂದಿದೆ.
ಅಂದ್ರೆ ಎಷ್ಟು ಯೂಸ್ಫುಲ್ ಇದೆ.
ಅಂದರೆ ಬೆಳೆಸಿದ್ದಾರೆ ಅನ್ಸುತ್ತೆ ಮೇ ಬಿ.
ಏ ಇನ್ನೊಂದು ಅವ್ರ ಹೆಸರು ಏನಾಯ್ತು, ಫೇಮಸ್ ನಾಸಾ ಸೈಂಟಿಸ್ಟ್ ನೀ ಓ you are here ಅಂತ ನಾವು ಅಲ್ಲಿದ್ದೀವಿ,
ಇಂಡಿಯಾ ಅಂತಂದು ರೆಪ್ರೆಸೆಂಟ್ ಮಾಡಿದ್ದಾರೆ. ಹಾಂ, ಎಲ್ಲ ಕಡೆ ತೋರಿಸಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ. ಓಕೆ,
ಸೊ ಸ್ಟೇಟ್ಸ್ ಹೆಂಗೆ ಹೆಂಗೆ ಅಂತ ಫಸ್ಟಿಂದ ನಮ್ಮ ಕೇರಳ ಟು ಜಮ್ಮು ಯಾವ ಥರ ಏನಿದೆ ನೀಟಾಗಿ ಮಾಡಿದ್ದಾರೆ. ಓ ಲಕ್ಷದ್ವೀಪ್ ಎಲ್ಲ ಎಲ್ಲ ನೋಡ್ಕೊಂಬಿಡ್ರಿ.
ಶ್ರೀಲಂಕಾ, ಅಂಡಮಾನ್ ಅಂಡ್ ನಿಕೋಬಾರ್.
Okay okay.
ನಾವಾಗ ಸುಮ್ಮನೆ
ಸೊ ಇದು ಇಟಾಲಿಯನ್ ಗಾರ್ಡನ್ ಅಂತೆ. ಯಾವ ಥರ ಇಟಾಲಿಯನ್ ಅಂತ ಗೊತ್ತಾಗ್ತಿಲ್ಲ.
ಇದು ಮೊಸಳೆ ಅಲ್ಲಲ್ಲೇ ಕಟಗಿ ಅಪ್ಪ ಅದು,
ಮೊಸರಿಲಿ ಅದು.
ಅಲ್ಲಲ್ಲೇ ಅಪ್ಪ ಕಟಗಿ, ಏ ಅಲ್ಲಲ್ಲೇ ಮೊಸಳೆ ಅಪ್ಪ.
ಹಾಂ ಹಾಂ
ಏ ಕಿಂಗ್ಫಿಶರ್,
ಹ್ಞೂ ಅದ ರೇರ್ ಇವಾಗ ಕಾಣಿಸೋದೇ ಇಲ್ಲ.
ಅಲ್ಲೊಂದು ಬಾತ್ಕೋಳಿ ಇದೆ ನೋಡಿ, ಕಿಂಗ್ಫಿಶರ್ ಅಲ್ಲ.
ವಾಹ್, ಏನು ಕಾಣಿಸ್ತದೆ ವ್ಯೂ.
ಒಂದು ಕುತ್ಕೊಂಡು ಫೋಟೋ ತೆಕ್ಕೊಳ್ಳೋಣ ನಮ್ಮ ಮೂರು ಜನ.
ಹಾಂ, ಕುತ್ಕೊಳ್ಳೋದೇ ನಿಂತ್ಕೊಂಡು ತಕೊಳ್ಳೋ ಹಿಂಗೆ ಯಾವ ಕೇಳ್ತಾನೆ ಇದು.
ಫಿರಂಗಿ
ಕೆನಾನ್ ಡೂಡ್ ಫಿರಂಗಿ ಲೇ, don't touch, fine five hundred rupees.
ಫಿರಂಗಿ ಅಂದ್ರೆ ಎರಡು
ನನ್ನ ಮಗಳ ಮುಟ್ರದನ್ನ ಮುಟ್ಟಿದ್ರೆ ಐನೂರು ರೂಪಾಯಿ ದಂಡ, ಮುಟ್ಟಂಗಿಲ್ಲ. ರಿಪೋರ್ಟಿಂಗ್.
ಬೇಡ, ಮುಟ್ಟಲ್. Photo please.
ಹ್ಞೂ
ನೀನ್ ನಾಳೆ ತಗೋ ಬಾ ನಿನ್ನ ಏನ್. ಏಯ್ ಲೋ ಆಂಗಲ್ಲು ಹೊಡ್ಕೋ.
ಸಖತ್ತ ಮೇಂಟೈನ್ ಮಾಡಿದ್ದಾರೆ.
ಹಾರ್ಟಿಕಲ್ಚರ್ ಅಷ್ಟೆಲ್ಲ ಮೇಂಟೈನ್ ಮಾಡಬೇಕಂದ್ರೆ ಕಷ್ಟನೇ. ಇಷ್ಟು ನೀಟಾಗಿ ಮೇಂಟೈನ್ ಮಾಡಬೇಕು, ಎಲ್ಲದನ್ನು ಕ್ಲೀನಾಗಿ ನೋಡ್ಕೋಬೇಕಂದ್ರೆ ತುಂಬಾ ಶ್ರಮ ಪಡಬೇಕು. ಚೆನ್ನಾಗಿದೆ ಮಾತ್ರ, ನೈಸಾ. ಹ್ಞೂ
ಟ್ರೀ ನೋಡಿ ಹೆಂಗ್ ಬೆಳೆದಿದೆ.
ಆಯಿತು. ಹಾಂ, ಗಾಳಿ ಎಳ್ಕೊಂಡ್ರೆ ತಣ್ಣಗೆ ಬರುತ್ತೆ ಕಣ. ಅವ್ವ, ಇಲ್ಲಿಂದ ಸಖತ್ತಾಗಿ ಕಾಣುತ್ತೆ. ಸೊ ನೆಕ್ಸ್ಟು ಅಲ್ಲಿ ಮುಗಿಸ್ಕೊಂಡು ಎಲ್ಲ ಮರಗಳು ಸಖತ್ತಾಗಿ ಬೆಳೆದಿದೆ, ಉದುದ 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 ಬೆಳೆದಿದೆ. ಇವಾಗ ಇದೇನಿದು Puratchi Thalaivi Doctor Jayalalithaa honourable chief minister of Tamil Nadu. Okay okay on twenty five nineteen ninety five ಅವಾಗಿಂದ. ಓಕೆ, ಒಳ್ಳೆ ಆಟ ಆಡ್ತಾ ಇದ್ದಾರೆ ಬಾಲ್ ಹಾಕೊಂಡು, ಅಂಕಲ್ಸ್ ಆಂಟೀಸ್ ಎಲ್ಲ ಇದ್ದಾರೆ. ನೈಸ್. ಇಲ್ಲಿಂದ ನೆಕ್ಸ್ಟ್ ಎಕ್ಸಿಟು. ಸೊ ಇಲ್ಲಿಂದ ಈ ಥರ ಕಾಣಿಸುತ್ತೆ. ಹಾಂ, ಸಖತ್ತಾಗಿದೆ ಇಲ್ಲಿಂದ ವ್ಯೂ ಮಾತ್ರ. ವೆದರು ಹಾಗೆ ಇದೆ.
I want to reach one million likes. So please sarapa sapara sarapakara sarapakara sarapaka sarapakara sarapakara. Okay, thank you.